ಆ, ಎಲ್ಲ ವಿದ್ಯಾರ್ಥಿಗಳಲ್ಲಿ ಏನು ವಿನಂತಿ ಏನಪ್ಪಾ ಅಂತಂದ್ರೆ, ನೀವು ಒಂದು ಸ್ಪಂದಿಸಿದಕ್ಕೆ, ಹೋರಾಟಕ್ಕೆ ಸ್ಪಂದಿಸಿದಕ್ಕೆ, ಮತ್ತೆ ಎಲ್ಲ ಕೋಚಿಂಗ್ ಸಂಸ್ಥೆಗಳಿರ್ಬೋದು, ಲೆಕ್ಚರರು, ಮೆಂಟರ್ಸು, ನಾವು ಕಂಟಿನ್ಯೂಸ್ ಸತತವಾಗಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಮತ್ತೆ ಟ್ವಿಟರ್ ಕ್ಯಾಂಪೇನ್ ಮಾಡೋದ್ರ ಮುಖಾಂತರ ಎಲ್ಲದಕ್ಕೂ ಸ್ಪಂದಿಸಿದ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀನಿ. ಏನಪ್ಪಾ ಅಂತಂದ್ರೆ, ಇವತ್ತು ಸದನದಲ್ಲಿ ಮಾನ್ಯ ಮ- ಸಿದ್ದರಾಮಯ್ಯ ಸರ್ ಒನ್ ಟೈಮ್ ವಯೋಮಿತಿ ಸಡಿಲಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೇಮಕಾತಿ ಪ್ರಕ್ರಿಯೆ ಈ ಕೂಡಲೇ, ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನೀವು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಮಾಡ್ತೀನಿ ಅಂತ ಹೇಳಿ ತಿಂಗಳಾನ್ಗಟ್ಲೆ ತಗೊಂಡ್ರೆ ಇಲ್ಲಿ ವಿದ್ಯಾರ್ಥಿಗಳೆಲ್ಲ ತುಂಬಾ ಸಫರ್ ಆಗ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಸ್ಟೂಡೆಂಟ್ಸು ವಾಪಸ್ ಅವರ ಮನೆಗೆ ಹೋಗ್- ಹೋಗ್ತಿದ್ದಾರೆ. ಯಾಕೆ ಅಂತಂದ್ರೆ ಇಲ್ಲಿ ತುಂಬಾ ಎಕ್ಸ್ಪೆಂಡಿಚರ್ ಆಗುತ್ತೆ, ಊಟದಿಂದ ಹಿಡಿದು ಮತ್ತೆ ಒಂದು ಟೀ, ಕಾಫಿ, ರೂಮ್ ರೆಂಟು. ಇಲ್ಲಿ ಚಂದ್ರ ಲೇಔಟ್ ಇರ್ಬೋದು, ವಿಜಯನಗರ, ಧಾರವಾಡ, ಆ, ಬಿಜಾಪುರ, ಈ ಕಡೆ ಮೇಜರ್ ಕಾಂಪಿಟೇಟಿವ್ ಹಬ್ಬು ಏನು ಒಂದು ತುಮಕೂರು, ಕೋಲಾರ, ಎಲ್ಲ ಡಿಸ್ಟಿಕಲ್ಲೂ ತುಂಬಾ ಸ್ಟೂಡೆಂಟ್ಸ್ಗೆ ತುಂಬಾ ಸಫರ್ ಆಗ್ತಿದ್ದಾರೆ. Because ಏನಪ್ಪ, ಫೈನಾನ್ಷಿಯಲ್ ಬರ್ಡನ್ ಅಂತೂ ತುಂಬಾ ಜಾಸ್ತಿ ಹೊಡ್ತಾ ಆಗ್ತಿದೆ ಸ್ಟೂಡೆಂಟ್ಸ್ಗೆ. ಮತ್ತೆ ಎಲ್ಲ ಸ್ಟೂಡೆಂಟ್ಸ್ಗೆ ವಯೋಮಿತಿ, ಎಲ್ಲರಿಗೂ ಏಜ್ ಆಗ್ತಾ ಹೋದಂಗೆ ಮತ್ತೆ ಕಾನ್ಸಂಟ್ರೇಷನ್ ಮತ್ತೆ ಫೋಕಸ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಯಾವುದೇ ನೋಟಿಫಿಕೇಶನ್ ಇಲ್ದಿರಾ ಮ್ಯಾಕ್ಸಿಮಮ್ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನೇಮಕಾತಿ ಪ್ರಕ್ರಿಯೆ ಮಾಡಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮನವಿ ಮಾಡ್ಕೊಂತೀನಿ. ನೀವು ಇವತ್ತು ವಯೋಮಿತಿ ಸಡಿಲಿಕೆ ಮಾಡಿರೋದು ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಒಂದು ಕ್ಲಾರಿಫಿಕೇಶನ್ ಬೇಕಾಗುತ್ತೆ. ಒಂದು ಅಂದ್ರೆ ವಯೋಮಿತಿ ಒನ್ ಟೈಮ್, ಒನ್ ನೋಟಿಫಿಕೇಶನ್ ಒನ್ time, ಇಲ್ಲಾಂದ್ರೆ ನೆಕ್ಸ್ಟ್ ಒಂದು ವರ್ಷದಲ್ಲಿ ಆಗ ಎಲ್ಲಾ ನೋಟಿಫಿಕೇಶನ್ಗೂ ಈ ತರ ಅಟ್ಲೀಸ್ಟ್ ಒಂದು ಒಂದು ಬಾರಿ ಮುಂದೆ ಒಂದ್ ಒಂದು ಅಂದ್ರೆ ನೆಕ್ಸ್ಟ್ ಒನ್ ಇಯರ್ ಒಂದ್ ಬಾರಿ ವಯೋಮಿತಿ ಸಡಿಲಿಕೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಅಂದ್ರೆ ಮತ್ತೆ ಪಿ ಸಿ ಪಿ ಸಿ ಮತ್ತೆ ಪಿ ಎಸ್ ಐಗೆ ಕಾಯಂ ಅಟ್ಲೀಸ್ಟ್ ಒಂದು ಏನು ಅಂದ್ರೆ ಪಿ ಸಿ ವಯೋಮಿತಿ ಕಾಯಂ ಮಾಡ್ಬೇಕಾಗುತ್ತೆ ನೀವು. ತರ್ಟಿ ಟು ಅಟ್ಲೀಸ್ಟ್ ನೀವ್ ಹೇಳ್ದಂಗೆ thirty three S C S T ಮತ್ತೆ ಒ ಬಿ ಸಿಗೆ ಮತ್ತೆ ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸ್ ಆದ್ರೂ ನೀವು ಕಾಯಂ ಮಾಡಿದ್ರೆ, ಒ ಬಿ ಸಿ ಮತ್ತೆ ಜನರಲ್ ಮೆರಿಟ್ಗೆ ಜನರಲ್ ಮೆರಿಟ್ಗೆ thirty years, S C S T ಕಮ್ಯುನಿಟಿಗೆ thirty three years ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲ ಅಂತ ಅಂದ್ರೆ ಅವ್ರಿಗೆ ಹೇಳ್ತಿದ್ದೀನಿ ಕೇಳಿ, ಈಗ ತುಂಬಾ ಸಫರ್ ಆಗ್ತಾ ಇದೆ. ಯಾಕೆಂದ್ರೆ ಒಂದೊಂದು ಪಿ ಸಿ ನೋಟಿಫಿಕೇಶನ್ ಆಗಿ ಮೂರು ನಾಲ್ಕು ವರ್ಷ ಆಯ್ತು, ಪಿ ಎಸ್ ಐ ನೋಟಿಫಿಕೇಶನ್ ಆಗಿ ಐದಾರು ವರ್ಷ ಆಯ್ತು, ಟೀಚರ್ಸ್ ನೋಟಿಫಿಕೇಶನ್ ಆಗಿ ಏಳರಿಂದ ಎಂಟು ವರ್ಷ ಆಗ್ತಿದೆ, F D S T notification ಆಗಿ ಏಳರಿಂದ ಎಂಟು ವರ್ಷ ಆಯ್ತು. ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ. ಆಲ್ಮೋಸ್ಟ್ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ. ಈ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೆ ಕೋಚಿಂಗ್ ಸಂಸ್ಥೆಗಳು ಇರ್ಬೋದು, ಲೈಬ್ರರೀಸ್ ಇರ್ಬೋದು, ಹೋಟೆಲ್ಸ್ ಇರ್ಬೋದು, ಟೀ ಶಾಪ್ಸ್ ಇರ್ಬೋದು, ಎಲ್ಲರಿಗೂ ಅನುಕೂಲ ಆಗುತ್ತೆ. ಎಲ್ಲ ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ ನಾನು ಮಾನ್ಯ ಸಿದ್ದರಾ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ನೇಮಕಾತಿ ಪ್ರಕ್ರಿಯೆ ಇನ್ನ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಕೇಳ್ಕೊಂತೀನಿ. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. Thank you, ನಮಸ್ಕಾರ.